ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಿ, ಯುವ ಮುಖಂಡ ರಾಕೇಶ್ ಅಭಿಮತ. ಗೌರಿಬಿದನೂರು ಸ್ಮ್ಯಾಶರ್ಸ್ ಕ್ರಿಕೆಟ್ ಕ್ಲಬ್ ಪವನ್ ಮತ್ತು ದೇವರಾಜ್ ಜ್ಞಾಪಕಾರ್ಥಕವಾಗಿ ದಿನಾಂಕ 23-12-2023ರಿಂದ 25-12-2023, 3 ದಿನಗಳ ಕಾಲ ಪವನ್ ದೇವರಾಜ್ ಕಪ್ ಪ್ರೀಮಿಯರ್ ಲೀಗ್ 2023 ಕ್ರಿಕೆಟ್ ಪಂದ್ಯಾವಳಿಗೆ ಯುವ ಮುಖಂಡ ರಾಕೇಶ್ ಚಾಲನೆ ಕೊಟ್ಟರು. ಗೌರಿಬಿದನೂರು ನಗರದ ಸ್ಮ್ಯಾಶರ್ಸ್ ಕ್ರಿಕೆಟ್ ಮೈದಾನ, ಕರೆಕಲ್ಲಹಳ್ಳಿ ಬಳಿ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡಾ ಮನೋಭಾವದಿಂದ ಭಾಗವಹಿಸಬೇಕು. ಕ್ರೀಡೆಗಳು ದೈಹಿಕ ಮತ್ತು ಮಾನಸಿಕವಾಗಿ ನಮ್ಮ ಅಭಿವೃದ್ಧಿಗೆ ಮೂಲವಾಗಿದೆ. ಆದ್ದರಿಂದ ಎಲ್ಲರೂ ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಬೇಕು. ಕ್ರೀಡೆಯಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸದೃಢರಾಗಲು ಸಾಧ್ಯ. ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಹೊಂದಾಣಿಕೆ ಮನೋಭಾವ ಬರುತ್ತದೆ. ಪ್ರತಿನಿತ್ಯ ಅತ್ಯಂತ ಕ್ರಿಯಾಶೀಲರಾಗಿ ಕರ್ತವ್ಯ ನಿರ್ವಹಿಸಲು ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಕ್ರೀಡೆ ಎಂದ ಕೂಡಲೇ ಬಾಲ್ಯದ ಜೀವನ ಮತ್ತೆ ಮರುಕಳಿಸುತ್ತದೆ. ಕ್ರೀಡಾ ಮನೋಭಾವನೆಯಿಂದ ಆಟವಾಡಬೇಕು. ಕ್ರೀಡೆಯನ್ನು ಸ್ಪರ್ಧಾ ಮನೋಭಾವದಿಂದ ಸ್ವೀಕರಿಸಿದಾಗ ಮಾತ್ರ ಸೋಲು ಗೆಲುವನ್ನು ಸಮಾನವಾಗಿ ಕಾಣಬಹುದು ಅಂದರು. ಈ ಸಂದರ್ಭದಲ್ಲಿ ಕಾದಲವೇಣಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ವೇಣುಗೋಪಾಲ ರೆಡ್ಡಿ, ಯುವ ಮುಖಂಡ ಹಾಗೂ ಸಿನಿನಟ ನಾಗಾರ್ಜುನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿರಿ ಹಂಪಸಂದ್ರ, ಮಹಿಳಾ ಘಟಕದ ಲಕ್ಷ್ಮಿ, ಮಂಜುಳಾ, ಸಂದೀಪ್, ಸಂತೋಷ್, ಸ್ಮ್ಯಾಶರ್ಸ್ ಕ್ರಿಕೆಟ್ ಕ್ಲಬ್ನ ಪದಾಧಿಕಾರಿಗಳು ಹಾಗೂ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು.
ಯಶಸ್ವಿ ಆಗಲಿ. ಯಾರೇ ಸೋಲಿ, ಯಾರೇ ಗೆಲ್ಲರಿ, ಎಲ್ಲ ನಮ್ಮ ತಾಲೂಕವರೇನೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.